ಎಲ್ಲರಿಗೂ ನಮಸ್ಕಾರ. ಇದೊಂದು ಪುಟ್ಟ ಕತೆ. ಇದು ನನಗೆ ಮನಸ್ಸಿಗೆ ಮುಟ್ಟಿದ ಕತೆ. ಅದನ್ನು ನನ್ನ ಸ್ನೇಹಿತರ ಜೊತೆ ಹಂಚಿಕೊಳ್ಳುವ ಅಂತ ಇದ್ದೇನೆ. ಕೇಳಿ ಸ್ನೇಹಿತರೆ. ಒಮ್ಮೆ ಒಬ್ಬ ಹುಡುಗ ಅಮ್ಮನಲ್ಲಿ ಕೇಳ್ತಾನೆ, ಅಮ್ಮ ನಿನಗೆ ಗೊತ್ತಲ್ವಾ ದೇವರು ಬಂದು ಪ್ರಸಾದ ತಿನ್ನಲ್ಲ ಅಂತ, ಆದರೂ ಯಾಕೆ ಇಷ್ಟೊಂದು ತಿಂಡಿ ಮಾಡಿದ್ದೀಯಾ, ಇಷ್ಟೊಂದು ಅಡಿಗೆ ಮಾಡಿದ್ದೀಯಾ ಅಂತ. ಓಹೋ, ನಿನಗೆ ತಿನ್ನಬೇಕು ಅನ್ನಿಸ್ತಲ್ವಾ ಅಂತ ಆ ಚಿಕ್ಕ ಹುಡುಗ ಅಮ್ಮನಲ್ಲಿ ಕೇಳ್ತಾನೆ. ಅದಕ್ಕೆ ಅವರಮ್ಮ, ಮಗು ಹೋಗು, ಹೋಗಿ ನಿನ್ನ ಟೆಕ್ಸ್ಟ್ ಬುಕ್ ತೆಗೆದುಕೊಂಡು ಬಾ ಅಂತಾರೆ. ಮಗು ಹಬ್ಬದ ದಿನ ಕೂಡ ಅಮ್ಮಂದು ಏನಪ್ಪ ಇದು ಅಂತ ಗೊಣಗ್ತಾನೆ. ಆದರೂ ಹೋಗಿ ಟೆಕ್ಸ್ಟ್ ಬುಕ್ ತಗೊಂಡು ಬರ್ತಾನೆ. ಓಪನ್ ಮಾಡಿ ಯಾವುದಾದರೂ ಒಂದು ಪ್ಯಾರಾಗ್ರಾಫನ್ನು ಶ್ರದ್ಧೆಯಿಂದ ಅರ್ಥ ಮಾಡಿಕೊಂಡು ಓದು ಅಂತ ಅಮ್ಮ ಹೇಳ್ತಾರೆ. ಮಗು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಶ್ರದ್ಧೆಯಿಂದ ಓದ್ತಾನೆ. ಅಮ್ಮ ಟೆಕ್ಸ್ಟ್ ಬುಕ್ ತೆಗೆದುಕೊಂಡು, ಸರಿ ನೀನು ಇಲ್ಲಿಯವರೆಗೂ ಏನೆಲ್ಲ ಓದಿದ್ದೀಯಾ, ಏನು ಅರ್ಥ ಮಾಡಿಕೊಂಡಿದ್ದೀಯಾ, ಅದನ್ನೆಲ್ಲ ಹೇಳು ಅಂತ ಕೇಳ್ತಾರೆ. ಮಗು ತುಂಬ ಆತ್ಮವಿಶ್ವಾಸದಿಂದ ಸರಿಯಾಗಿ ಏನು ಓದಿದ್ದು ಅದೆಲ್ಲವನ್ನು ಅವರಮ್ಮನ ಮುಂದೆ ಹೇಳ್ತಾನೆ. ಆಗ ಅವರಮ್ಮ, ವೆರಿ ಗುಡ್ ಕಂದ, ಈ ಪುಸ್ತಕದಲ್ಲಿರೋ ಆ ಪ್ಯಾರಾಗ್ರಾಫನ್ನು ನೀನು ಕಲ್ತು ಬಿಟ್ಟಿದ್ಯಲ್ಲ, ಇನ್ನು ಈ ಟೆಕ್ಸ್ಟ್ ಬುಕ್ಕಲ್ಲಿ ಆ ಪ್ಯಾರಾಗ್ರಾಫ್ ಇರಬಾರ್ದಲ್ವಾ, ಮಾಯಾಗಿ ಹೋಗಬೇಕಲ್ವಾ ಅಂತ ಕೇಳ್ತಾರೆ. ಅದು ಹೇಗಮ್ಮ? ಅದು ಅಕ್ಷರಗಳು, ಅದು ಪ್ರಿಂಟ್ ಆಗಿದೆ. ನಾನು ಓದಿದ ಮೇಲೆ ಜ್ಞಾನ ನನ್ನ ತಲೆಗೆ ತಲುಪುತ್ತದೆ ವಿನಃ ಮಾಯ ಹೇಗೆ ಆಗುತ್ತದೆ ಟೆಕ್ಸ್ಟ್ ಬುಕ್ಕಿಂದ ಅಂತ ಕೇಳ್ತಾನೆ. ಆಗ ಅವರಮ್ಮ ಹೇಳ್ತಾರೆ, ನೈವೇದ್ಯ ಕೂಡ ಅದೇ ಥರನೇ ಕಂದ. ನಾವು ಯಾವ ಸಂಕಲ್ಪದಿಂದ ಸಮರ್ಪಿಸ್ತಾ ಇದ್ದೇವೋ ಅದು ಅಲ್ಲಿಗೆ ತಲುಪುತ್ತದೆ. ದೇವರ ಮುಂದೆ ಇಡುವ ಪ್ರಸಾದ ದೇವರವರೆಗೂ ಸೇರತ್ತೆ, ಅದರ ಸುವಾಸನೆ ತಲುಪುತ್ತದೆ. ಯಾವ ಮನಸ್ಸಿನಿಂದ ಸಮರ್ಪಿಸ್ತಾ ಇದ್ದೇವೋ ಅದು ತಲುಪುತ್ತದೆ. ದೇವರಿಗೆ ಸಮರ್ಪಿಸಿದ ನಂತರ ತೆಗೆದುಕೊಳ್ಳುವಂತಹ ಪ್ರಸಾದ ಅಮೃತಕ್ಕೆ ಸಮಾನ. ಒಪ್ಪಿಕೊಳ್ತೇನೆ, ಅದರ ಪ್ರಮಾಣ ಕಡಿಮೆ ಆಗದಿರಬಹುದು, ಹಾಗಂತ ಅದರ ಅರ್ಥ ದೇವರು ಸ್ವೀಕರಿಸುವುದಿಲ್ಲ ಅಂತ ಅಲ್ಲ. ಈ ಟೆಕ್ಸ್ಟ್ ಬುಕ್ಕಿನಲ್ಲಿರೋ ಪ್ಯಾರಾಗ್ರಾಫ್ ಥರ ಅದು ಅಲ್ಲೇ ಇರತ್ತೆ, ಆದರೆ ಅದರಲ್ಲಿರೋ ಭಾವನೆ ಮಾತ್ರ ಮೇಲೆ ದೇವರವರೆಗೂ ತಲುಪುತ್ತದೆ ಅಂತ ಅಮ್ಮ ಹೇಳಿದ್ರಂತೆ. ಇದು ನಿಜ ಅಲ್ವಾ ಸ್ನೇಹಿತರೆ? ಭಾವದ ಹೂ ನಿಜವಾದ ಅರ್ಪಣೆ ಅಲ್ವಾ? ಇದು ಚಿಕ್ಕ ಕತೆ, ಆದರೂ ಎಷ್ಟು ಭಾವನೆ ಇದೆ. ಇದು ಒಂದು ಭಾವನೆಯ ಕತೆ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.